ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
ಒಂದು ನಾವೇನು ಜುರಿಡಿಕ್ಷನ್ ಅವ್ರ ಲಿಮಿಟ್ಸ್ ಒಳಗೆ ಇಲ್ಲದ ಪವರ್ ಬಿಯಾಂಡ್ the power ಅವ್ರು ಆಕ್ಟ್ ಮಾಡಿದಾರೆ ಅಂತ ಹೇಳಿ ಕೋರ್ಟ್ ಇದರಲ್ಲಿ ಅಬ್ಸರ್ವ್ ಮಾಡಿದ್ರು ಅಷ್ಟೇ.
ಈಗ ಸರ್, ಫರ್ದರ್ ಈಗ ಮೋಟಿವ್ ಏನಾದ್ರು ಪ್ರೆಸ್ ಮೀಟ್ ಕರೆದಿರಲ್ಲ, ಈ ಎಲ್ಲ ಈಗ ಮಟ್ಟ ಡೆವಲಪ್ಮೆಂಟ್ಸ್ ಆಯ್ತು. ಫರ್ದರ್ ನಿಮ್ಮದೇನಾದ್ರು ಗೌರ್ಮೆಂಟ್ ಏನಾದ್ರು ಇದಿದೆಯಾ, ಡಿಮಾಂಡ್ ಇದೆ ಅಥವಾ ಏನಾದ್ರು ಥ್ರೆಟ್ ಇದೆ? ಅವ್ರು ನೀವೇನ್ ಡಿಮಾಂಡ್ ಮಾಡಿದ್ರಿ?
ಇದು
ಏನಾಗಿದೆ? ನೀವು ನಿಮ್ ಪ್ರೆಸೆಂಟ್ ಸ್ಟೇಟಸ್ ಹೇಳಿದ್ರಿ ಟೋಟಲಿ ಈಗ ಏನ್ ಮಟ್ಟ ಆಗಿದೆ ಅಂತ.
ಹೌದು. ಬರೋಬರ್.
ಈಗ ನೆಕ್ಸ್ಟ್ ಫರ್ದರ್ ನೀವ್ ಏನ್ ಮಾಡ್ಬೇಕಂತೀರಿ? ನಿಮ್ ಡಿಮಾಂಡ್ ಏನು ಅದು?
ನಮ್ಮ ಡಿಮಾಂಡ್ ಅಂದ್ರೆ ಏನ್ರಿ, ಈಗ 12 ತಾರೀಕು ಏನು ಮಾಡೋದಿಲ್ಲ, ಇದು ಒಂದಾತ್ರಿ. ಮುಂದಿನ ಅಂದ್ರ ಈ ಆರ್ಡರ್ ತಪ್ಪ ತಗದ್ ನಮ್ಮ ಎಲ್ಲ ವ್ಯಾಪಾರಸ್ಥ ಏನ್ ಮಾನಸಿಕ ತ್ರಾಸ ಆಗತ್ತಿತ್ಲ, ಆ ಥರದ ಸರ್ಕಾರದ ಈಗಿಂದ ಯಾವ ಅಧಿಕಾರಿ, ಯಾವ ಡಿಪಾರ್ಟ್ಮೆಂಟ್, ಬುಡ ಆಗಲಿ, ಕಾರ್ಪೊರೇಷನ್ ಆಗಲಿ, UD ಆಗಲಿ, ಯಾವ ಇತರ ಡಿಪಾರ್ಟ್ಮೆಂಟ್ ಇವ್ರಿಗೆ. ಯಾಕಂದ್ರೆ ನಮ್ಮ ಮೊನ್ನೆ ಈಗ ಬಾತ್ಮಿ ಬಂದ್ಮೇಲೆ ನಾವೆಲ್ಲ ರಿಕ್ವೆಸ್ಟ್ ಕೊಡಕ್ ಹೋಗಿದ್ದು. ಅಲ್ಲೇ ನಮ್ಮ ಇಸ್ಮಾಯಿಲ್ ಮುಜಾವರ್, ನಮ್ಮ ಒಂದು ವ್ಯಾಪಾರಿ, ಅವರು ಅಲ್ಲೇ ಬಂದಿದ್ರಿ. ಇದೇನ್ ನೋಟಿಸ್ ಆರ್ಡರ್ ಏನ್ ತೆಗದಲ್ಲ ಬುಡಾದ, ಅವಾಗಿಂದ ಎಲ್ಲ ವ್ಯಾಪಾರಸ್ಥ ಎಲ್ಲ ಟೆನ್ಷನ್ ಒಳಗೆ ಆಗಾರ. ಎಲ್ಲರೂ ಮಾರ್ಕೆಟ್ ಟೋಟಲಿ ಇದ್ರಾಗ ಹೋಗಿದ್ದಾರೆ. ಯಾಕಂದ್ರೆ 2019 ಒಳಗನು ಹಂಗ ಮಾಡಿದ್ರು ಅವ್ರು. ಏನ್ ಮಾಡಿದ್ರು ಅವ್ರ? ಇಲ್ಲಿಗಲ್ಲಿ ತಗೊಂಡ್ ಹೋದ್ರು ನಮ್ಗೆ ಎಲ್ಲಾ ಪೊಲೀಸ್ಗಳು ಗಾಡಿ ಇದು ಹಚ್ಕ್ಯಾಸ ಎಲ್ಲಾ ಕಾಯಿಪಲ್ಯ ಗಾಡಿ ಎಲ್ಲಾ APMC ತಗೊಂಡ್ ಹೋದ್ರಿ. ಅದು ಇಲ್ಲಿಗಲ್ಲಿ ತಗೊಂಡ್ ಹೋದ್ರಿ. ಹಂಗ ಈಗ ಸುಧಾ ಮಾಡ್ತಾರೇನ, ಇದು ಎಲ್ಲಾ ಭಯ. ಆಮೇಲೆ ಕಾರ್ಪೊರೇಷನ್ ಆಫೀಸ್ ಒಳಗ ಎಲ್ಲಾರು ವ್ಯಾಪಾರಸ್ ನಾವು ಇದ್ವಿ. ಮಹಾಪೌರ್ ಕ್ಯಾಬಿನ್ ಒಳಗ ಮಹಾಪೌರ ಮತ್ತ ಕಮಿಷನರ್ ಪರ್ಮಿಷನ್ ವಿಚಾರ ಮಾಡ್ಬೇಕಂತ. ಇದೇನ್ ಅವಾಗ ಎಲ್ಲರಿಗೂ ಶಾಕಿಂಗ್ ಆಗ್ಲ. ಅದು ಶಾಕಿಂಗ್ ಆದ್ಮೇಲೆ ನಾವು ಹೊರಗೆ ಬಂದ್ ಇಸ್ಮಾಯಿಲ್ ಅವ್ರ ಹಿಮಾಲಯ, ನಮ್ಮ ಹಿಮಾಲಯನೇ ಇದ್ದಾವ ಅವು. ಇದ್ರಾಗ ನಿಮ್ಗೆ ತೋರಿಸ್ತೇನ್ರಿ ವಿಡಿಯೋ ಇದ್ರಾಗ ನಮ್ಮ ಹಿಂದಕ್ಕೆ ಅದನ್ರಿ ಅವ್. ಅವೆಲ್ಲ ಕೇಳಿದೆ ಹೊರಗೆ ಬಂದಾಗ, ಹೊರಗೆ ಬಂದ್ಮೇಲೆ ಅವ್ರಿಗೆ ತ್ರಾಸ ಚಾಲು ಆತ್ರಿ. ಇದು ಸ್ವಲ್ಪ ಎಲ್ಲರಿಗೂ ಟೆನ್ಷನ್ ಇವ್ರು ಕೊಟ್ಟಿದ್ದ. ಯಾರಂದ್ರೆ ಇವ್ರು ಹೆಸರು ಹೇಳಂಗಿಲ್ಲ. ಮತ್ತ ಕಮಿಷನರ್ ಇದ ತಪ್ಪ ಆರ್ಡರ್ ತೆಗೆದ ಕೆಲಸನೇ ಎಲ್ಲ ಮಾನಸಿಕ ಆಯ್ತು. ಈ ಮಾನಸಿಕ ಆಗಿದ್ದ ಕೆಲಸ ಎಲ್ಲ ಮಾರ್ಕೆಟ್ ಒಳಗೆ ಪೂರ್ಣ ಟೆನ್ಷನ್ ಒಳಗ. ಈ ತರ ಬಗ್ಗೆ ಯಾವ ಏನು ತಗೋದಿದ್ರ ಬಹಳ ವಿಚಾರ ತಗೋರಿ ಅಂತ ಹೇಳ್ತೇನೆ ನಾವು. ಇದರ ಮುಂದೆ ಯಾರು ಇದ್ರಾಗ ಯಾರು ಏನಾರ ಆದ್ರ ಇವ್ರು ಎಲ್ಲರ ಡಿಪಾರ್ಟ್ಮೆಂಟ್ ಇದ್ಮೇಲೆ ಬರೋದು.
ಈಗ ಇನ್ನೊಂದು ಅಧಿಕಾರಿಗಳು ಒಂದು ಇದು ಮಾಡ್ತಾ ಇದಾರೆ. ಈ ಎಲ್ಲಾ ಇದ್ರೊಳಗೆ ಅಲಿಗೇಷನ್ಸ್ ಆಯ್ತು.
ಹಂಗೇನ್ ಪಾಲಿಟಿಕ್ಸ್ ನೋಡ್ರಿ, ಪಾಲಿಟಿಕ್ಸ್ ಎಲ್ಲಾರು ನಮ್ಮ ಗತಿ ಇದದ, ಕಾಂಗ್ರೆಸ್ ಆಗಲಿ.
ಅಲ್ಲ, ಹಂಗಿದ್ರೆ ನೀವು ಬಗೆಹರಿಸಬಹುದಾಗಿತ್ತು ಅದನ್ನ.
ಹೌದು.
ಯಾಕಂದ್ರೆ ಎಲ್ಲ ಮಿನಿಸ್ಟರ್ ಆಗ್ಬೋದು, ಲೋಕಲ್ ಕಾನ್ಸ್ಪಿರಸಿ ಮಾಡಕ, ಪರ್ಟಿಕ್ಯುಲರ್ ಮಾರ್ಕೆಟ್ ಏನ್ ಮಾಡಕ, ಅದನ್ನ ಓಪನ್ ಆಗಿ ಏನೋ ಅಂತ ಹೇಳಿ.
ಇಲ್ಲ, ಇಲ್ಲ. ಇಲ್ಲ, ಇಲ್ಲ.
ಅದು ನಮಗೂ ಕ್ಲಾರಿಟಿ ಬಗೆಹರಿಸೋದು ಈಸಿ ಆಗೈತಿ.
ಇಲ್ಲ. ಹಂಗೆ
ಇಲ್ಲಿ ನೋಡಿ, ಇಲ್ಲಿ ಒಂದು
ಬೋಲೋ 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 ಬೋಲೋ.
ಸ್ಪೆಷಲಿ ಟ್ರಾನ್ಸ್ಪೋರ್ಟೇಷನ್, ಯಾಕಂದ್ರೆ ಹೈವೇ ಹತ್ತಿಗೆ ಬಹಳ ಅನುಕೂಲ ಆಗ್ತದೆ ಅವರಿಗೆ. ಮತ್ತೆ ಯಾವುದೋ ಕಾಲದಲ್ಲಿ, ಮಳೆಗಾಲ ಆಗಲಿ, ಬಿಸಿಗಾಲ ಆಗಲಿ, ಚಳಿಗಾಲ ಆಗಲಿ, ಯಾಕೆ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಆದಂತ ಆಗ್ತದೆ. ಟ್ರಾನ್ಸ್ಪೋರ್ಟೇಷನ್, ರೋಡ್ದು ಸುವ್ಯವಸ್ಥೆಗಳಾಗ್ತಿರ್ತಾವೆ. ಅದಕ್ಕೆ ಎಲ್ಲ ವ್ಯವಸ್ಥೆ ಆಗಲಿ ನಮ್ಮ ಕೃಷಿಯೇತರಿಗೆ ಅಂತೇಳಿ ಈ ಜೈ ಕಿಸಾನ್ ಅಸೋಸಿಯೇಷನ್, ನಮ್ಮ ಮರ್ಚೆಂಟ್ ಅಸೋಸಿಯೇಷನ್ ಅನ್ನ ಅವರು ರೆಡಿ ಮಾಡ್ಕೊಂಡಿದ್ದಾರೆ. ರೆಡಿ ಮಾಡ್ಕೊಂಡಿದ್ದು 2021ರಿಂದಾನೇ ಇದು ಇಲ್ಲಿ ಕಾರ್ಯನಿರ್ವಹವಾಗಿ ಮಾಡ್ತಾ ಇದ್ದಾರೆ. 2020ರಿಂದ ಸುಗಮವಾಗಿ ಎಲ್ಲರಿಗೂ ಅನುಕೂಲ ಆಗುವಂಗ ಇಲ್ಲಿ ತರಕಾರಿ ಬೆಳೆಯೋರಿಗೆ ಬಹಳ ಅನುಕೂಲ ಆಗ್ತದೆ, ತಂದು ಕಾಸು ಹಾಕ್ತಿದ್ದಾರೆ, ಮಾರ್ಕೆಟ್ ನಡೀತದೆ, ಎಲ್ಲ ಚೆನ್ನಾಗಿ ನಡೀತದೆ. ಬಟ್ ಈಗ ಸಡನ್ಲಿ ಒನ್ ಫೈನ್ ಡೇ ಇವತ್ತು, ಯಾಕಂದ್ರೆ ಯಾವತ್ತಂದ್ರೆ 16/8/2025ಕ್ಕೆ ಅಸೋಸಿಯೇಷನ್, ಇಲ್ಲಿ ಜೈ ಕಿಸಾನ್ ಅಸೋಸಿಯೇಷನ್ ಒಂದು ನೋಟಿಸ್ ಬರ್ತದೆ. ಎಲ್ಲಿಂದ ಬರ್ತದಪ್ಪ ಅಂತಂದ್ರೆ ನಮ್ಮ ನಗರ, ಬೆಳಗಾವಿ ನಗರ ಪ್ರಾಧಿಕಾರದ ಆಯುಕ್ತರಿಂದ ಬರ್ತದೆ. ಏನಂತ ಹೇಳಿ, ನಿಮಗೊಂದು ಲೆಟರ್ ಕಳಿಸಿ ನಾವು, ಆ ಲೆಟರ್ಗೆ ನೀವು ಸಮಂಜಸವಾದ ಉತ್ತರವನ್ನು 7 ದಿವಸದೊಳಗೆ ನೀಡಬೇಕಂತೇಳಿ ಒಂದು ಲೆಟರ್ ಕಳಿಸ್ಯಾರ. ನಮಗೆ ಯಾವಾಗ ಬಂದ್ಬಿಟ್ಟದ?
18.
18ನೇ ತಾರೀಕಿಗೆ ನಮ್ಮ 18/8/2025ರಂದು ನಮ್ಮ ಜೈ ಕಿಸಾನ್ ಅಸೋಸಿಯೇಷನ್ ಬಂದು ಮುಟ್ಟಿದೆ. 18ನೇ ತಾರೀಕಿಗೆ ನಾವು ಇಮಿಡಿಯೇಟ್ ರಿಪ್ಲೈ ಕೊಟ್ಟಿದ್ದೀವಿ ಅದಕ್ಕೆ.
16ನೇ ತಾರೀಕು ಬಂದು 18 ಉತ್ತರ ಕೊಡ್ತಾರೆ.
18ಕ್ಕೆ ಉತ್ತರ ಕೊಟ್ಟು ನಾವು ಅದಕ್ಕೆ ಎಕ್ನಾಲಜ್ಮೆಂಟ್ ಹಾಕೊಂಡು ಕೂಡ ಬಂದಿದ್ದೀವಿ ಆಯುಕ್ತರಿಗೆ ಕೊಟ್ಟು. ಏನಂತ ಕೇಳಿದೀವಿ ಅಂದ್ರೆ, ನಾವು ಇಷ್ಟು ಬೇಗ ನೀವು ತರಾತುರಿಯಲ್ಲಿ ಕೇಳಿದಿರಿ, ಅದಕ್ಕೆ ನಮ್ಗೆ ಸ್ವಲ್ಪ ಟೈಮ್ ಕೊಟ್ಟರೆ ನಿಮಗೆ ಬೇಕಾದಂತ ದಾಖಲಾತಿಗಳನ್ನ ನಾವು ಪೂರೈಸ್ತೀವಿ, ಅದಕ್ಕೆ ನಮ್ಗೆ ಸ್ವಲ್ಪ ಟೈಮ್ ಕೊಡ್ರಿ ಅಂತ ಒಂದು 15 ದಿವಸ ಟೈಮ್ ಕಾಲಾವಕಾಶ ಕೇಳಿ ನಾವು ಅವರಿಗೆ ರಿಪ್ಲೈ ಲೆಟರ್ ಅಥವಾ ಉತ್ತರವನ್ನು ಕೂಡ ಕೊಟ್ಟಿದ್ದೀವಿ. ಬಟ್ ಅವರು ಅದನ್ನ ಮಾನ್ಯ ಮಾಡೋದ್ರಲ್ಲಿ ಅವರಿಗೆ ಸಮಂಜಸ ಉತ್ತರ ಇಲ್ಲ ಅಂತೇಳಿ ಆಯುಕ್ತರು ಏನ್ ಮಾಡಿದಾರೆ ಅಂತಂದ್ರೆ, 25/8/2025 ಅಂದ್ರಂತ ಅದೇ 25/8/2025ರಂದು ಆದೇಶ ಮಾಡ್ತಾರೆ.
ಇಲ್ಲ ಇಲ್ಲ. ಮತ್ತೊಂದು ನಮ್ಗೆ ಆದೇಶ ಮಾಡ್ತಾರೆ.
ಆದೇಶ ಏನಂತಂದ್ರೆ, ಈ ಎಲ್ಲ ಸರ್ವೆ ನಂಬರ್ಗಳನ್ನ ಹಾಕಿರೋದು 10 ಎಕರೆ 20 ಗುಂಟೆ ವಿಸ್ತೀರ್ಣದ ಜಮೀನನ್ನು ಕೃಷಿ ವಲಯದಿಂದ ವಾಣಿಜ್ಯ, ತರಕಾರಿ ಹಾಗೂ ಸಗಟು ಮಾರುಕಟ್ಟೆಗೆ ವಲಯಕ್ಕೆ ಭೂ ಉಪಯೋಗದ ಆದೇಶ ಸಂಖ್ಯೆ 315, ಬೆಳಗಾವಿ ಮಹಾನಗರ ಪ್ರಾಧಿಕಾರ 2014, ದಿನಾಂಕ 11/12/2014ರ ಸ್ವಯಂ ಚಾಲಿತವಾಗಿ ರದ್ದುಗೊಂಡಿರುವುದನ್ನು ದೃಢೀಕರಿಸಿ ಈ ಮೂಲಕ ಆದೇಶಿಸಲಾಗಿದೆ. ಅವ್ರೇನಂತಾರೆ ಅಂದ್ರೆ, ನೀವು ಕೊಟ್ಟಂತ ಉತ್ತರ ನಮಗೆ ಸಮಂಜಸ ಇಲ್ಲ, ಅದಕ್ಕೆ ನಿಮಗೆ ಕೊಟ್ಟಂತ ಲ್ಯಾಂಡ್ ಯೂಸ್ ಏನಿದೆಲ್ಲ ಚೇಂಜ್ ಮಾಡಿದಲ್ಲ, ಅದನ್ನ ಆರ್ಡರ್ನ ರದ್ದತಿ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಅದನ್ನ ಕೋರಿ ನಾವೇನ್ ಮಾಡಿದ್ವಿ ಅಂದ್ರೆ, ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ನಾವು ಒಂದು ರಿಟ್ ಪಿಟಿಷನ್ ಹಾಕೊಂಡಿದ್ವಿ. ಆ writ petition number 106342 of 2025. ಇದರಲ್ಲಿ ಕೋರ್ಟಿಗೆ ನಾವೆಲ್ಲ ಹೇಳಿದ್ವಿ, ಏನೇನು ಆಗಿರೋ ಆಗಿ ಹೋಗಿರೋ ವಿಷಯ ಬಗ್ಗೆ ಎಲ್ಲ ಹೇಳಿ, ಡಾಕ್ಯುಮೆಂಟ್ ಏನ್ ಕೊಡಬೇಕಾಗಿತ್ತು ಅದು ಆಧಾರದ ಮೇಲೆ ಡಾಕ್ಯುಮೆಂಟ್ ಅನ್ನು ಕೊಟ್ಟಿದ್ವಿ. ಕೋರ್ಟ್ ಅಲ್ಲಿ ಏನ್ ಹೇಳಿದಾರೆ ಅಂದ್ರೆ, he further submit that impugned order ಏನಾಗಿದೆಯಲ್ಲ, ಇದು ಆರ್ಡರ್ ಇದು ಅವ್ರ ಜುರಿಡಿಕ್ಷನ್ ಬರುವಂತದ್ದು ಆರ್ಡರ್ ಮಾಡಿದಾರೆ ಅಂತೇಳಿ ಹೇಳ್ತದೆ ಕೋರ್ಟ್. ಯಾಕಂದ್ರೆ ಇದು ಅವ್ರ ಜುರಿಡಿಕ್ಷನ್ ಬರಲ್ಲ, ಆರ್ಡರ್ ಆಲ್ರೆಡಿ ಅವರೇ ಪಾಸ್ ಮಾಡಿರುವಂತ ಆರ್ಡರ್ ಅದನ್ನೇ ಅವರೇ ರದ್ದು ಮಾಡ್ತಾರೆ ಅನ್ನೋದು ಆರ್ಡರ್ ಮಾಡಕ್ ಬರೋದಿಲ್ಲ. ಯಾಕಂದ್ರೆ ಇದಕ್ಕೆ ಆದ ಮತ್ತು ಹೈಯರ್ಕಿ ಅನ್ನೋದು ಇರ್ತೈತಿ. The State of Karnataka represent by Secretary Urban Development ಹಾಗೂ ನಮ್ದು Town and Planning, Country Planning ಅಂತ ಇರ್ತದೆ. ಅವ್ರು ಏನಿದ್ದು ಆದೇಶ ಮಾಡಬೇಕಾಯ್ತು. ಅದಕ್ಕೀಗ ಆಯುಕ್ತರು ಮಾಡಿದಂತ ಆದೇಶನ ಕೋರ್ಟ್ ಸ್ಪಷ್ಟೀಕರಣವಾಗಿ ಹೇಳಿದೆ, ಆಯುಕ್ತರಿಗೆ ಯಾವುದೇ ತರದ ಜುರಿಡಿಕ್ಷನ್ ಅಥವಾ ಪವರ್ಸ್ ಅಧಿಕಾರ ಇಲ್ಲ. ಈ ವಿಷಯದಲ್ಲಿ ತಾವು ರದ್ದುಗೊಳಿಸಿರುವಂತಹ ಆದೇಶ ಏನ್ ಮಾಡಿದ್ರಲ್ಲ, ಇದು ತಪ್ಪಾಗಿದೆ ಅಂತ ಹೇಳಿದಾರೆ. ಆಮೇಲೆ ಅದ್ರ ಮೇಲೆ ಏನ್ ಮಾಡಿ ಇನ್ನೊಂದು ಆರ್ಡರ್ ಏನ್ ಮಾಡಿದಾರೆ ಅಂದ್ರೆ respondent number 1 to 5. 1 to 5 ಯಾರಪ್ಪ ಅಂತಂದ್ರೆ ಇವರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಹಾಗೂ Director of Department Town and Country Planning, the Commissioner of Belagavi, BUDA Commissioner, ಆಮೇಲೆ ನಮ್ಮ ಡೆಪ್ಯೂಟಿ ಕಮಿಷನರ್ ಕೂಡ, ಹಾಗೂ the Director of Agriculture of Marketing. ಇವ್ರಿಗೇನು ಆದೇಶ ಮಾಡಿದೆ ಅಂತಂದ್ರೆ ತಾವುಗಳು ಐದು ಜನ, 1ರಿಂದ 5, ರೆಸ್ಪಾಂಡೆಂಟ್ ನಂಬರ್ 1, 5, ಯಾವುದೇ ತರದ ಅವಸರದ ಅಥವಾ ಅವಿವೇಕದ, ದುಡುಕಿನ ಅಥವಾ ತರಾತುರಿಯೊಳಗೆ ಯಾವುದೇ ಕಾರ್ಯಗಳನ್ನು ಮಾಡಬೇಡ್ರಿ ಅಂತೇಳಿ 12/9/2025ರವರೆಗೆ ಯಾವುದೇ ತರದ ಈ ತರದ ಅವಸರದ, ಅವಿವೇಕದ, ದುಡುಕಿನ, ತರಾತುರಿ ಇಲ್ಲೇನೋ ಆ ತರದ ಯಾವುದೇ ಒಂದು ಇದನ್ನ ಪ್ರೊಸೀಜರ್ನ ಮಾಡಬಾರ್ದು ಅಂತ ಹೇಳಿ ಆದೇಶ ಮಾಡಿದೆ ಅಂತೇಳಿ ತಮ್ಗೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ಹೇಳ್ತೀನಿ. ಅದಕ್ಕೆ ಸಾರ್ವಜನಿಕ ಮೀಡಿಯಾ, ಸಾಮಾಜಿಕ ಜಾಲತಾಣಗಳು ಬಹಳಷ್ಟು ವಿಡಿಯೋ ಅವು ಬರ್ತಿರ್ತಾವ. ಅದಕ್ಕೆ ನಾ ಸಾರ್ವಜನಿಕರಲ್ಲಿ ಏನು ಕೇಳ್ಕೊತೀನಿ ಅಂತಂದ್ರೆ, ನಮ್ಮ ಜೈ ಕಿಸಾನ್ ಅಸೋಸಿಯೇಷನ್ ವತಿಯಿಂದ ಸಾರ್ವಜನಿಕರು ಯಾವುದೇ ಅಂತ ಊಹಾಪೋಹಗಳಿಗೆ ಕಿವಿ ಕೊಡದೆ ಯಾವುದೇ ತರದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬಾರದು. ಮುಂಬರುವ ದಿವಸಗಳಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಇದೆ, ನಾವು ನ್ಯಾಯಾಲಯ ಪ್ರಕಾರ ನ್ಯಾಯಾಲಯ ಹೋರಾಟ ಏನ್ ಮಾಡಬೇಕಲ್ಲ ಅದನ್ನು ಮಾಡ್ತೀವಿ ಅಂತೇಳಿ ನಾನು ಈ ಮಾಧ್ಯಮ, ಈ ಪತ್ರಿಕಾಗೋಷ್ಠಿಯ ಮುಖಾಂತರ ತಮಗೆಲ್ಲ ತಿಳಿಸಲು ಬಯಸ್ತೀನಿ.
ಶಾಲಿನಿ ರಜನೀಶ್ ಇವರ ಮೌಖಿಕ ಆದೇಶದ ಮೇರೆಗೆ 2006ನೇ ಇಸ್ವಿಯಲ್ಲಿ ಖಾಸಗಿ ಜಮೀನನ್ನು ಖರೀದಿಸಲು ಪ್ರಾರಂಭ 10ರಲ್ಲಿ ಪೂರ್ಣ ಖರೀದಿಯನ್ನು ಮಾಡಿದೆವು. ಎಪಿಎಂಸಿ ಕಾಯ್ದೆ ಪ್ರಕಾರ ಖಾಸಗಿ ಮಾರುಕಟ್ಟೆ ನಿರ್ಮಿಸಲು ಅವಕಾಶ ಇರು. ಆ ನಂತರ ಒಕ್ಕಲುತನ ಭೂಮಿಯನ್ನು ಖರೀದಿ ಮಾಡಿದ ಮೇಲೆ ಭೂ ಉಪಯೋಗ ಪರಿವರ್ತನೆಯನ್ನು 2014ನೇ ಇಸ್ವಿ ಕಾಮಗಾರಿಯ ಸ್ಥಳವನ್ನು ಅಭಿವೃದ್ಧಿಪಡಿಸಿಕೊಂಡಿದ್ದೆವು. ಇಷ್ಟರಲ್ಲಿ 2000 ಎಪಿಎಂಸಿ ಮಾರ್ಕೆಟ್ ಯಾರ್ಡ್ಗೆ ಬಲವಂತವಾಗಿ ಸ್ಥಳಾಂತರಿಸಿ ಅಲ್ಲಿ ವ್ಯಾಪಾರ ಮಾಡಲು ಸೂಚಿಸಿದರು. ನಮ್ದು ಉದ್ಯೋಗ, ನಮ್ದು ಹೆಂಗ್ ಕಾಪಾಡ್ಕೋಬೇಕು ಅನ್ನೋದು ನಮ್ಗೆ ಗೊತ್ತದ. ಅದನ್ನ ಅವ್ರು ಸಂಭಾಳಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಹೀಗಾಗಿ ಇದನ್ನೆಲ್ಲ ಬಂದ್ ಮಾಡಿದ್ದೆ ಅಂದ್ರೆ ನೀವು ಎಲ್ಲರೂ ಅಲ್ಲಿ ಬರ್ತಾರ, ನಮ್ದು ಗಾಡಿ ನಡೀತೈತಿ, ನಮ್ಗೆ ಇದನ್ನ ಬಂದ್ ಮಾಡ್ರಿ ಅಂತ ಹೇಳಿದ್ರೆ ನಮಗ ಪ್ರೆಷರ್ ಹಚ್ಚಾಕ್ತಾರ ಅವ್ರ ಕಡೆಯಿಂದ. ಇದು ನಮಗ ತಲೆನೋವು ಆಗಿದೆ.
ಅದೇ ಸರ್, ವ್ಯಾಪಾರಿಗಳು ಯಾರು ಕೈಗೊಂಬೆ ಆಗಿದಾರ ಅಂತ ಕೇಳ್ತೀನಿ.
ಇಲ್ಲ, ಇಲ್ಲ.
ಇಲ್ಲ, ಇಲ್ಲ.
ಯಾರಾದ್ರೂ ಕೈಗೊಳ್ ಅಂದ್ರೆ ಈಗ ನೀವೀಗ ಅಂದ್ರೆ ತರಾತುರಿಯಲ್ಲಿ ನಿರ್ಧಾರ ತಗೊಳತಾರ, ಒಂದ್ ವಾರ ನೋಟಿಸ್ ಇಶ್ಯೂ ಮಾಡಿದ್ ಇಮಿಡಿಯೇಟ್ ಇದ್ರಾಗ ಕ್ಯಾನ್ಸಲ್ ಮಾಡಿದ್ರು.
ಇಲ್ಲ, ಇಲ್ಲ.
ಮಾರ್ಕೆಟ್ ಒಳಗೆ ನಿಮ್ಗೆ ಅವ್ರದ್ದು ವ್ಯವಸ್ಥೆ ಮಾಡಬೇಡ್ರಿ. ಇದು ಹೇಳಿದ ಮ್ಯಾಲ ಡಿಸ್ಟ್ರಿಕ್ಟ್ ಮಿನಿಸ್ಟರ್ DC ಮುಂದೆ ನಾವು ಒಂದು ಇದು ಇಟ್ಟಿದ್ರಿ. ಅವರೆಲ್ಲ 15-20 ಮಂದಿ ಆತ, ನಾವೊಂದು 36 ಮಂದಿಗೆ ನಮ್ಗೆ ಸೇಟ್ ವರ್ಕ್ಯಾಸ್ ಎಲ್ಲ ಡ್ರಾಯಿಂಗ್ ಸಕಟ್ ನಾವು ಕೊಟ್ಟಿದ್ರಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್. 36 ಮಂದಿಗೆ ನಾವು ತಗೋಕ್ ರೆಡಿ ಅದೇವ್ರಿ. ಯಾರು ದಂಧೆ ಮಾಡೋರ್ದಾರಲ್ಲ ಅವ್ರು ದಂಧೆ ಮಾಡಕ್ ಬರ್ಲಿ ಅಂತ. ಈಗ ಅರ್ಧ ಈಗ ಏನೈತ್ರಿ ಅಲ್ಲಿ 25% ಮಂದಿ ಅಷ್ಟು ದಂಧೆ ಮಾಡೋರ್ದಾರ್ರಿ. 75% ಬರೀ ಇನ್ವೆಸ್ಟಿಂಗ್ ಅಂತ ಕೇಸ್ ಮಾಡಿದಾರೆ. ಅಂದ್ರೆ ಇವ್ರು ಬಂದ ಮೇಲೆ ಈಗ ಲಾಸ್ಟ್ ಟೈಮ್ ಬಂದ್ರೆ ನಮ್ಮ ಕಡೆ 16, 18, 22,000 ಪೈಲ ಸ್ಟಾರ್ಟಿಂಗ್ ಬಾಡಿಗೆ ಅಂತ ಹೇಳಿದ್ರಿ. ಆಮೇಲೆ ಅದರ ಅಂಗಡಿಯಾಗ ರೀ ಒಂದ್ ತೆಗೆ ಮೂರ್ ಮೂರ್ ನಾಲ್ಕು ನಾಲ್ಕು ಇಂಡಿಯಾ ಒಂದ್ ಒಂದ್ ಲಕ್ಷ ರೂಪಾಯಿ ತಿಂದಾರೆ ಬಾಡಿಗೆ. ಅವಾಗ ಅದ ರೂಢಿ ಆಗಿದ್ದೈತ್ರಿ. ಅವ್ರ ಬಾಡಿಗೆ ಸಂಬಂಧನ ಇದು ಮಾಡಿದಾರೆ ನೋಡ್ರಿ. ನಾವು ಈ ಕಡೆ ಬಂದ ಮೇಲೆ ಅದ ಮಾರ್ಕೆಟ್ ಬಂದ್ ಮಾಡ್ರಿ ಅಂತ ನಾವು ಏನು ಪ್ರಯತ್ನ ಮಾಡಿಲ್ಲ ಮತ್ತು ಮಾಡೋದು ಪ್ರಶ್ನೆನೇ ಇಲ್ಲ. ನಮ್ದು ಏನು ಹಳೆ ವ್ಯಾಪಾರಸ್ಥದ ಅದ ರೀ, ಏನಿಗೆ ಮೂರ್ ಮೂರ್ ನಾಲ್ಕು ನಾಲ್ಕು ಪಿಡೆ ಐತಿ, ಪಿಡಾನ್ ಪಿಡ ನಮ್ದು ಬಿಸ್ನೆಸ್ ಐತಿ. ಅವ್ರು ನಾವು ಈ ದಂಧೆ ಮಾಡತ್ತೇನ್ರಿ.
ಸರ್, ಅದು ಗೊತ್ತೈತ್ರಿ, ಬ್ಯಾಕ್ಗ್ರೌಂಡ್ ನಮ್ಗೆಲ್ಲ ಇದು ಇದಾಗಿ ಸ್ಟಾರ್ಟಿಂಗ್.
ಗೊತ್ತೈತಲ್ಲ. ಅದಾದ್ಮೇಲೆ ಅಲ್ಲಿ ವ್ಯಾಪಾರಸ್ಥರು ತಕರಾರು ಮಾಡಕತ್ತಿದ್ರು. ತಕರಾರು ಮಾಡಿ ನಮ್ಮ ಬಗ್ಗೆ ಅಪಪ್ರಚಾರ ಮಾಡಕತ್ತಿದ್ರು. ಇದು ಅಪಪ್ರಚಾರ ಮಾಡೋದು, ತಕರಾರು ಮಾಡೋದು ಬೇಡ ಅಂತೇಳಿ ಜಾಯಿಂಟ್ ಮೀಟಿಂಗ್ DC ಆಫೀಸ್ನಲ್ಲಿ ಜಿಲ್ಲಾಧಿಕಾರಿಯವರು, ಪಾಲಕ್ ಮಂತ್ರಿಯವರು, ಲೋಕಲ್ MLAಸು, MPಸು, ಆಮೇಲೆ APMC ವ್ಯಾಪಾರಸ್ಥರು, ನಮ್ಮ ಅಸೋಸಿಯೇಷನ್ ಮೆಂಬರ್ಸ್, ಜೈ ಕಿಸಾನ್ ಮೆಂಬರ್ಸು, ಅಲ್ಲಿದೊಂದು ಅಸೋಸಿಯೇಷನ್ ಇದೆ ಎಲ್ಲಿ APMC ನಲ್ಲಿ, ಅವರು ವ್ಯಾಪಾರಸ್ಥರು. ಒಮ್ಮೆ ಬಿಟ್ಟು ಎರಡು ಸಾರಿ ಅಲ್ಲಿ ಜಾಯಿಂಟ್ ಮೀಟಿಂಗ್ ಆಯ್ತು. ಎಲ್ಲಿ? ಜಿಲ್ಲಾಧಿಕಾರಿಯವರ ಕಾರ್ಯಾಲಯದೊಳಗೆ. ಅವ್ರು ಕೆಲವೊಂದು ಬೇಡಿಕೆ ಇಟ್ಟರು. ಅದಕ್ಕೆ ನಮ್ದು ಏನೂ ತಕರಾರಿಲ್ಲ ಅಂತ ಹೇಳಿದ್ರು. ನಮ್ದು ಏನೂ ಅಭ್ಯಂತರ ಇಲ್ಲ. ನೀವು ಯಾವ ತರ ಹೇಳ್ತೀರ ಅದಕ್ಕೆ ಎಲ್ಲದೂ ಕೂಡ ಓಕೆ, ರೆಡಿ ಇದ್ದೀವಿ. ನಿಮಗಲ್ಲೇ ಸಪೋರ್ಟ್ ಬೇಕು, ನಾವು ಸಪೋರ್ಟ್ ಮಾಡ್ತೀವಿ. ಆಮೇಲೆ ಇಲ್ಲಿಂದ ಒಂದಿಷ್ಟು ವ್ಯಾಪಾರಸ್ಥರಿಗೆ.